Hello guys, welcome back to my YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಏನಂದರೆ, ಆ್ಯಕ್ಚುಲಿ ಪೂಜಾ ಮಾಧು ಅವರ makeup ಅಕಾಡೆಮಿಗೆ ಜಾಯ್ನ್ ಆಗಿದ್ದೀನಿ. ಸೊ ಇವತ್ತು ನನ್ನ ಫಸ್ಟ್ ಡೇ ಆಗಿತ್ತು. ಯಾವ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಫಸ್ಟ್ ಡೇ ಆಗಿರೋದಕ್ಕೆ welcome ಆಗಿ ಈ ಥರ ಅವ್ರದ್ದು ಫೋಟೋ ಇರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅವ್ರದ್ದು ಫೋಟೋ ಇರೋ ಬುಕ್ಕು ಮತ್ತು ಸ್ವೀಟು ಮತ್ತು ಒಂದು ಕಿಟ್ಕ್ಯಾಟ್ ಚಾಕ್ಲೇಟ್, ಆಲ್ರೆಡಿ ಚಾಕ್ಲೇಟ್ ತಿನ್ಕೊಬಿಟ್ಟಿದ್ದೀನಿ. ಇದನ್ನೆಲ್ಲ ಕೊಟ್ಟು welcome ಮಾಡಿದ್ರು. ಅದಾದಮೇಲೆ ಅವರು ನಿಮಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಏಯ್ಟೀನ್ ಕೆ ತೌಸಂಡ್ ಏಯ್ಟೀನ್ ತೌಸಂಡ್ದು ಪ್ರಾಡಕ್ಟ್ಸ್ನ ಫ್ರೀಯಾಗಿ ಕೊಡ್ತಾರೆ ಅಂತ. ಅದರಲ್ಲಿ ಯಾವುದ್ಯಾವ್ದಿದೆ ನೋಡಿ, ಇಷ್ಟು ತ್ರೀ ಇದೆ, ಯಾವುದ್ಯಾವುದು ಅಂತ ನಿಮಗೆ ಶೋ ಮಾಡ್ತೀನಿ. ಇದರಲ್ಲಿ ಏನೇನಿದೆ ಅಂತೆಲ್ಲ ತೋರಿಸ್ತೀನಿ. ಗಾಯ್ಸ್, ಏನೆಲ್ಲ ಪ್ರಾಡಕ್ಟ್ಸ್ ಕೊಟ್ಟಿದ್ದಾರೆ ಅಂದರೆ, ಫಸ್ಟ್ ಸ್ಟಾರ್ಟಿಂಗ್ ಹೋದ ತಕ್ಷಣ ವೆಲ್ಕಮಿಗೋಸ್ಕರ ಅವ್ರದ್ದು makeup ಅಕಾಡೆಮಿ ಫೋಟೋದು ಒಂದು ಬುಕ್ ಮತ್ತು ಕಿಟ್ಕ್ಯಾಟ್ ಕೊಟ್ಟರು ಸ್ವೀಟಾಗಿ. ಆ್ಯಂಡ್ ನೆಕ್ಸ್ಟ್ ಬಂದು ಈಸಿಯಾಗಿರೋದು ತೋರಿಸ್ತೀನಿ. ಫಸ್ಟು ಇದು ತೋರಿಸೋಣ. ಹೇರ್ ಸ್ಟೈಲ್ನ ಕಲಿಯೋಕ್ಕೆ ಇದು ಕೊಟ್ಟಿದ್ದಾರೆ. ಹಾಂ, ಬನ್ನಿ ಬನ್ನಿ ನೋಡಿ, ಸ್ವಲ್ಪ ನಂತರನೇ ಇದ್ದಾಳೆ ಹೇರ್ ಸ್ಟೈಲ್ ಕಲಿಯೋಕ್ಕೆ.
<laughs>
ಇದು ಇದನ್ನು ಏನಿರುತ್ತೆ ಅದಕ್ಕೆ, ಏನಿರುತ್ತೆ ಮರದು ಸ್ಟ್ಯಾಂಡಿಗೆಲ್ಲ ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ಇದನ್ನು ಇದು ಕೊಟ್ಟಿದ್ದಾರೆ.
ಸ್ಟ್ಯಾಂಡ್
ಇದು ಒಂದು ಬಾಕ್ಸು. ಒಂದು ನಾನೇ ಇನ್ನೂ ಓಪನ್ ಮಾಡಿಲ್ಲ, ಇದು ಫಸ್ಟ್ ಓಪನ್ ಮಾಡ್ತಾ ಇದ್ದೀನಿ.
ಆ ಕಡೆ
ಬನ್ನಿ ನೋಡಿ, ಹೇರ್ ಬ್ರಷ್ಷು ಇದು. ಹೇರ್ಗೆ ಇದು ವುಡ್ಡಂದೇನೋ ಸ್ಟಿಕ್ಸ್ ಇದೆ. ಇನ್ನೂ ಇದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇದು ಹೇರ್ ಕ್ರಂಚಸ್ಸು ನೋಡಿ, ಇಷ್ಟು ಟೈಪ್ ಆಫ್ ಕೂಂಬಿದೆ, ಫೋರ್ ಟೈಪ್ಸ್ ಆಫ್ ಕೂಂಬಿದೆ.
ಇವು ಮಾತ್ರ ಎಲ್ಲರಿಗೂ ಗೊತ್ತು.
ಮತ್ತು ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಟೈಟ್ ಇದೆ ಓಪನ್ ಮಾಡೋಕ್ಕೆ. ಹ್ಞೂ ಇದು ಇದೆಲ್ಲ ಹೇರ್ಗೆ ಪಿನ್ಸ್, ಹೇರ್ ಪಿನ್ಸ್ ಇವೆಲ್ಲ ಯು ಶೇಪು ಮತ್ತು ನಾರ್ಮಲ್ ಪಿನ್ಸ್ ಟೈಪ್ಸು ಎಲ್ಲ ಇದೆ. ಇದೆಲ್ಲ ಯೂಸ್ ಮಾಡೋದಕ್ಕೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಇನ್ನೂ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಮಧ್ಯ ಹಾಕಕ್ಕಿದು
ಅದೇ ಏನಕ್ಕೆ, ಹಾಂ ಓಕೆ, ಇದು ಗೊತ್ತಾಯಿತು. ಏನಕ್ಕೆ ಅಂದರೆ ನೀವೇನಾದರೂ ಸಪ್ ಸಪ್ರೇಟ್ ಮಾಡಿ ಇಟ್ಕೋತೀನಿ ಅಂದರೆ ಈ ಥರ ಮಧ್ಯ ಇಟ್ಟು ಸಪ್ರೇಟ್ ಮಾಡಿ ಇಟ್ಕೋಬೋದು. ಅದಕ್ಕಿದು ಇದೆಲ್ಲ ರಿಬ್ಬನ್ಸು, ಬ್ಲ್ಯಾಕು ವೈಟು, ಇದು ದಪ್ಪದ್ದು. ನೆಕ್ಸ್ಟ್ ಇದೇನಿದೆ, ಓ ಕ್ಲಚಸ್ ಇದು.
ಇದೆಲ್ಲ ಹೋಯ್ತು.
ಇವಾಗ ಏನಾದ್ರು ಹೇರ್ ಸ್ಟೈಲ್ ಮಾಡ್ತಾ ಇರ್ತೀರಾ ಅಂದರೆ ಅದಕ್ಕೆ ಸಪ್ರೇಟಾಗಿ ಹಿಂಗೆ ನುಲ್ದುಬಿಟ್ಟು ಅದನ್ನ ಇಟ್ಟು ಇಡ್ಬೋದು. ಅದಕ್ಕೆ ಹೇರ್ ಕ್ಲಿಪ್ಸು ಇದು ಡಿಫ್ರೆಂಟ್, ಇದು ಲಾಂಗ್ ಹೇರ್ಸ್ಗೆ ಅಥವಾ ಏನಾರು ಇರೋದಕ್ಕೆ ಇದು.
ಸಿ ಇದೇನಕ್ಕೆ ಇನ್ನೂ ಗೊತ್ತಿಲ್ಲ. ಫಸ್ಟ್ ಅಲ್ವಾ ಥ್ರೆಡ್ಡು, ಇದು ಹೇರ್ ಟೈ ಮಾಡೋಕ್ಕೆ, ಇದಕ್ಕೆಲ್ಲ ಇದು ಇಷ್ಟು ಈ ಬಾಕ್ಸಲ್ಲಿ ಇಟ್ಟಿದ್ದಿದ್ದು. ಆ್ಯಂಡ್ ಸೆಕೆಂಡ್ ಬ್ಯಾಚ್ ಇದು ಈ ಬ್ಯಾಚ್ ನಮ್ಮ ಫೋರ್ತ್ ಬ್ಯಾಚ್ಗೆ ಕೊಡ್ತಾ ಇರೋದು, ಮುಂಚೆ ಕೊಡ್ತಿರ್ಲಿಲ್ಲ ಅಂತೆ. ಏನೇನಿದೆ ಅಂದರೆ ಫಸ್ಟಲ್ಲಿ ಇದು ಏನಕ್ಕೆ ಅಂದರೆ ಫಸ್ಟ್ ಓಪನ್ ಮಾಡಿದ್ರೆ ಇದಿರೋದು ಈ ಥರ ಇದೆ. ಇದೇನಕ್ಕೆ ಅಂತ ಹೇಳ್ತೀನಿ. ಸೆಕೆಂಡ್ ಒನ್ ಇದು makeup ಫುಲ್ಲು, ಇದು ಚೌ ಜಡೆಗೆ ಕೆಳಗಡೆ ಹಾಕ್ತಾರಲ್ಲ ಚೌಲಿ ಥರ. ಇದು ಹೇರ್ ಬನ್ನು, ಇದು ಹೇರ್ಗೆ ಯೂಸ್ ಮಾಡೋದೆ. ಇದು ಕಾಜಲ್ಲು, ಸ್ಮಜ್ ಪ್ರೂಫ್ ಅನಿಸುತ್ತೆ, ವಾಟರ್ ಪ್ರೂಫು. ಅದಾದಮೇಲೆ ಹೇರ್ ಸ್ಪ್ರೇ, ಇದು ಬ್ಲೆಂಡರು, ಹೇರ್ ಬ್ರಷ್ಷು. ಓಪನ್ ಮಾಡಲಾ?
ಹ್ಞೂ.
ಎಷ್ಟು ವೆರೈಟೀಸ್ ಆಫ್ ಬ್ರಷಸ್ ಇದೆ, ವೆರೈಟೀಸ್ ಇದೆ ನೋಡಿ ಬ್ರಷ್. ಹೇರ್ಗೆ ಇದು ಹೊಸ್ದಾಗಿ ಕೊಟ್ಟಿರೋದಂತೆ, ಏನು ನಂಗೆ ಗೊತ್ತಿಲ್ಲ. ಇದು ಬಂದು ಈ ಪ್ರಾಡಕ್ಟ್ ಬಂದು ಏನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡೋಷ್ಟ್ರಲ್ಲಿ ನಾನೇ ಓಪನ್ ಮಾಡಿಬಿಡ್ತಾ ಇದ್ದೀನಿ. ಹ್ಞೂ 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 it's all set to ಯಾ ತೋರ್ಸೋಣ.
ಇನ್ನೊಂದು ಯಾವುದಲ್ಲೇ? ಯಾ, ಅದಂಗೆ.
ವಾವ್, ನೋಡಲಿಕ್ಕೆ ಚೆನ್ನಾಗಿದೆ. ಏನು ಅಂದರೆ ಇದು I shadow. Wow, ಸಕ್ಕತ್ತಾಗಿದೆ ಅಲ್ವಾ ನೋಡಿ. ಇದನ್ನೆಲ್ಲ ಯೂಸ್ ಮಾಡಿ I makeup ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಕಲ್ತಿಲ್ಲ, ಇವತ್ತೇ ಫಸ್ಟೇ ಕಲಿಯೋಣ ನಿಧಾನಕ್ಕೆ.
ಕಲ್ತ ಮೇಲೆ ಹೋಯ್ತೀವಿ, ಸೂಟ್ ಕೇಸ್ ಇಟ್ಕೊ ಹೋಯ್ತೀವಿ ಮುಂದಕ್ಕೆ.
ಕಣಕ ಕಲ್ತ ಮೇಲೆ ಹೋಯ್ತೀವಿ ಇದೆಲ್ಲ ತುಂಬಿಕೊಂಡು.
ಕಲ್ತ ಮೇಲೆ ನೀವು ನೀವು ಆರ್ಡ್ರ್ ಕೊಡಿ.
ನೀವು ಆರ್ಡ್ರ್ ಕೊಡಿ.
ಇದು ಚೌಲಿ, ಇದು ಲಿಪ್ಸ್ಟಿಕ್ ಆಲ್ ಶೇಡ್ ಇದೆ.
ಚೌಲಿ.
ಎಷ್ಟು? One two three four five, ಇಲ್ಲೊಂದಿದೆಯಾ? Five ಇದೆ ಅನಿಸುತ್ತೆ. ಇದು ಬಂದು ರೋಶಿಪ್ ಆಯಿಲ್ದು, ಯಾವುದು ಇದು ಕಂಪ್ನಿ? ಮ್ಯಾಟ್ ಟ್ರಾನ್ಸ್ಪರೆಂಟ್ ಪ್ರೂಫು.
ಇದು ಗೊತ್ತು, ಬಟ್ ಅದು ಸಿಕ್ಸ್ ಇಲ್ಲ, ಟ್ವೆಲ್ ಇರ್ಬೇಕು ನೋಡಿ. ಅದು ಆಫ್ ಆಫ್ ಐತೆ.
ಅದೇ ಸ್ಮಾಲ್ ಸ್ಮಾಲ್ ಇರುತ್ತಲ್ಲ, ಕರೆಕ್ಟ್. ತೆಗಿಯೋಕ್ಕಾಗ್ತಾಯಿಲ್ಲ, ನೋಡೋಣ, ನೋಡ್ಬಿಡೋಣ.
ಟ್ವೆಲ್ ಇದೆ correct. One two three first twelve shades ಇದೆ. ರೀಕೋಡ್ ಅಂತ ಕಂಪ್ನಿ ನೇಮು. ಓಕೆ, ಆ್ಯಂಡ್ ಇದೆಲ್ಲ ಆಯಿತು. ನೆಕ್ಸ್ಟ್ ಇದು ಬಂದು ಮಾಯ್ಶ್ಚರೈಸರು ಆಕ್ವಾ ಬ್ಲಾಸ್ಟು. ತೋರಿಸ್ಲ ಓಪನ್ ಮಾಡಿ. ನೋಡಲಿಕ್ಕೆ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗೈತಲ್ಲ
ನೋಡೋಕ್ಕೆ ಚೆನ್ನಾಗೈತೆ. ಇದು ಯೂಸ್ ಮಾಡ್ಕೊಳ್ಳೋಕ್ಕೆ, ಇದನ್ನು ಕೈಯಲ್ಲಿ ಹಾಕೋಬಾರ್ದು, ಇದರಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತಿದೆ. And at last foundation cream palette, H D foundation ultra pro. Wow, ಸಖತ್ತಾಗಿದೆ. ಎಷ್ಟು ಶೇಡ್ಸ್ ಇದೆ ನೋಡಿ, three four five ten shades ಇದೆ ಫೌಂಡೇಶನ್ಗೆ. ಇಷ್ಟೆಲ್ಲ ಒಂದೇ ಚೆನ್ನಾಗಿದೆ ಪ್ಯಾಲೆಟ್.
ಅಷ್ಟೆ.
ಇಷ್ಟೇ ಗೈಸ್, ಇಷ್ಟು ಮೂರ ತ್ರೀ ಬಾಕ್ಸ್ ಕೊಟ್ಟಿದ್ದಾರೆ makeup ಗೆ, ಒಂದು ಹೇರ್ ಸ್ಟೈಲ್ಗೆ, ಒಂದು ನಾರ್ಮಲ್ ಹೇರ್ ಸ್ಟೈಲ್ ಯೂಸ್ ಮಾಡೋಕ್ಕೆ, ಮತ್ತು ಇದು ಫೇಸ್ಗೆ ಯೂಸ್ ಮಾಡೋಕ್ಕೆ. ಇಷ್ಟು ಇಷ್ಟು ಓವರ್ ಆಲ್ ಕೊಟ್ಟಿದ್ದಾರೆ ಪೂಜಾ ಮಾಧು makeup ಅಕಾಡೆಮಿಲಿ. ನೋಡ್ತಾ ಇರ್ಬೋದು. ಇದೆಲ್ಲ ಏಯ್ಟೀನ್ ಕೆ ವರ್ತ್ ಪ್ರಾಡಕ್ಟ್ಸು. ಇದನ್ನು ಈ ಬ್ಯಾಚ್ಗೆ ಇದೊಂದು ಬ್ಯಾಗ್ನ ಎಕ್ಸ್ಟ್ರಾ ಆಗಿ ಕೊಡ್ತಾ ಇದ್ದಾರೆ ಈ ಬ್ಯಾಚಿಂದ. ಇದಕ್ಕೇನಕ್ಕೆ ಗೊತ್ತಾ, ಇದನ್ನ ಏನಕ್ಕೆ ಅಂತ ಹೇಳ್ತೀನಿ, ಇದು ಹೇಳಿರಲಿಲ್ಲಲ್ಲ. ಇದೇನಕ್ಕೆ ಅಂದರೆ ನಾವು ಡಿವೈಡ್ ಮಾಡಿ ಪ್ರಾಡಕ್ಟ್ಸ್ ಏನಾದರೂ ಬೇಕು ಅಂದರೆ ಈ ಥರ ಡಿವೈಡ್ ಮಾಡಿ ಹಾಕ್ಕೊಳಕ್ಕೆ ಬೇಕಂದರೆ ಈ ಥರ ಇರಲಿ ಅಂತ ಹಿಂಗೆ ಸ್ಟಿಕ್ ಮಾಡಿ ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಇದು ಎಕ್ಸ್ಟ್ರಾ ಕೊಟ್ಟಿರೋದು. ಇಷ್ಟೆಲ್ಲ ಪ್ರಾಡಕ್ಟ್ಸ್ ಕೊಟ್ಟಿದ್ದಾರೆ ಫಸ್ಟ್ ಡೇ ಇವತ್ತು. ನೋಡೋಣ ಇನ್ನು ಏನೇನು ಕಲಿತೀವಿ ಅಂತ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದರೆ. ಬಾಯ್.